ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ ಮೂವತ್ತ್ನಾಲ್ಕು. ಏನೋ ಪ್ಲಾನ್ ಮಾಡಿ ಚಾರುವನ್ನು ಬೆಟ್ಟಕ್ಕೆ ಕರೆದುಕೊಂಡು ಹೋಗಿದ್ದ ಶ್ರೀ. ಯಾವುದೋ ಫೋನ್ ಕರೆಗೆ ಬೇಸರಗೊಂಡು ಪ್ಲಾನ್ ಮುಂದೆ ಹಾಕಿದ್ದ. ಮುಂದೆ ಚಾರು ಜೊತೆ ನಾಲ್ಕು ದಿನ ಖುಷಿಯಾಗಿಯೇ ಕಳೆದಿದ್ದ ಶ್ರೀ. ಶಿವಮೊಗ್ಗದ ಅಕ್ಕಪಕ್ಕ ಇದ್ದ ಪ್ರೇಕ್ಷಣೀಯ ಸ್ಥಳಗಳಿಗೆ ಕರೆದುಕೊಂಡು ಹೋಗಿದ್ದ. ಆದರೆ ಅವನ ಯೋಚನೆ ಇನ್ನೂ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಅವನ ಜೊತೆ ಕಳೆಯುವ ಕ್ಷಣಗಳನ್ನು ಕೂಡಿ ಇಡುತ್ತಿದ್ದಳು ಚಾರು. ಪ್ರತಿ ಕ್ಷಣವೂ ಅವಳಿಗೆ ವಿಶೇಷ. ಶ್ರೀ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರೋದು ಎಷ್ಟು ಖುಷಿಯಾಗ್ತಿದೆ ಗೊತ್ತಾ ಎಂದು ಅವನ ಎದೆಯ ಮೇಲೆ ತಲೆ ಇರಿಸಿ ನುಡಿದಳು ಚಾರು. ಹೋಟೆಲ್ ಒಂದರಲ್ಲಿ ಒಂದೇ ರೂಮಲ್ಲಿ ಉಳಿದರಿಬ್ಬರು. ನನಗೂ ತುಂಬ ಖುಷಿಯಾಗ್ತಿದೆ ಎಂದು ಅವಳ ನೆತ್ತಿಯ ಮೇಲೆ ತುಟಿ ಊರಿದ ಶ್ರೀ. ಜೀವನ ಪೂರ್ತಿ ಹೀಗೆ ಇದ್ಬಿಡೋಣ ಅನಿಸುತ್ತೆ ನಿಮ್ಮ ಜೊತೆಗೆ ಎಂದು ಅವನ ಇನ್ನಷ್ಟು ತಬ್ಬಿದಳು. ಇರುವೆಯಂತೆ ಇನ್ನೆರಡು ದಿನ ಎಂದು ಮನದಲ್ಲಿ ನುಡಿದು ನಕ್ಕ. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಯಿತು. ಪರದೆಯ ಮೇಲೆ ಮೂಡಿದ ಅಣ್ಣ ಎಂಬ ಹೆಸರು ನೋಡಿಯೇ ಅವಳ ಖುಷಿ ಮಿತಿ ಮೀರಿದರೆ ಅವನ ಕೋಪ ತಾರಕಕ್ಕೇರಿತು. ಶ್ರೀ ಅಣ್ಣ ಎಂದು ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಳು. ಏನು ವಂಡರ್, ಈ ಅಣ್ಣನ ಮರೆತೆಯಾ ಹೇಗೆ ಎಂದ ರಿಷಿ. ಇಲ್ಲ ಅಣ್ಣ, ಇಲ್ಲಿ ಎಲ್ಲ ಪ್ಲೇಸ್ ನೋಡ್ತಾ ದಿನ ಹೋಗ್ತಿರೋದೇ ಗೊತ್ತಾಗ್ತಿಲ್ಲ. ಎಲ್ಲ ಎಷ್ಟು ಚೆಂದ ಇದೆ ಗೊತ್ತಾ ಅಣ್ಣ, ನೀನು ಇರಬೇಕಿತ್ತು ಎಂದಳು. ಹೌದಾ ವಂಡರ್, ಎಲ್ಲಿಗೆ ಹೋಗಿದ್ದೀರಾ? ನೀನು ಒಂದು ಫೋಟೋವನ್ನು ಕಳುಹಿಸಿಲ್ಲ ನನಗೆ ಎಂದು ತುಸು ಮುನಿಸಲ್ಲಿ ನುಡಿದ ರಿಷಿ. ಇಲ್ಲ ಅಣ್ಣ, ತಗೊಂಡಿದ್ದೆ, ಕಳಿಸಲು ಆಗಿಲ್ಲ. ನಾನು ಶಿವಮೊಗ್ಗ ಸೈಡ್ ಬಂದಿದ್ದೀನಿ ಅಣ್ಣ, ನಾನು ನೀನು ಸುತ್ತಾಡಿದ ಜಾಗಗಳು ಎಂದು ಇನ್ನೇನೋ ಹೇಳುವ ಹೊತ್ತಿಗೆ ಅವಳ ನಡುವ ಮೇಲೆ ಕೈಯಿಟ್ಟ ಶ್ರೀ. ಅವಳ ಮಾತು ಅಲ್ಲಿಗೆ ನಿಂತಿತ್ತು. ಅವಳ ಅಣ್ಣನೊಂದಿಗೆ ಮಾತು ನಿಲ್ಲಿಸಬೇಕಿತ್ತು ಅವ. ಏನು ಹೇಳ್ತಿದೀಯ ವಂಡರ್, ಅಲ್ಲಿ ಅಲ್ಲಿಗೆ ಯಾಕೆ ಎಂದು ತಡವರಿಸಿದ ರಿಷಿ. ಭಯವಾಗಿತ್ತು ಅವನಿಗೆ. ನನ್ನ ಫ್ರೆಂಡ್ಸೆಲ್ಲ ಇದ್ದಾರೆ ಅಣ್ಣ ಎಂದು ಶ್ರೀಯತ್ತ ಕೆಂಗಣ್ಣು ಬೀರಿದಳು. ಹುಷಾರು ಕಣೋ, ಆ ಬೆಟ್ಟಕ್ಕೆ ಹೋಗಬೇಡ ಎಂದಾಗ ಅವಳ ಕತ್ತಿನ ಬಳಿ ಮುತ್ತಿನ ಮಾಲೆ ತೊಡಿಸಿದ ಶ್ರೀ. ಅವನ ಮುದ್ದಾಟಕ್ಕೆ ಅವಳು ಕಂಪಿಸಲು ವಂಡರ್ ಕೇಳಿಸ್ತಿದೆಯಾ ಎಂದ ರಿಷಿ ಮತ್ತೊಮ್ಮೆ. ಈ ಬಾರಿ ತುಸು ಮೆಲ್ಲಗೆ ಅವಳ ಕಿವಿಯ ಮೆದುವಿಗೆ ಕಚ್ಚಿಬಿಟ್ಟ. ಹಾ ಶ್ರೀ ಎಂದಾಗ ಇಹಕ್ಕೆ ಬಂದ ಶ್ರೀ. ಮುದ್ದಾಟ ನಿಲ್ಲಿಸಿದ್ದ. ಏನಾಯಿತು ವಂಡರ್, ಯಾರದು ಶ್ರೀ ಎಂದು ಗಾಬರಿಯಿಂದ ಕೇಳಿದ ರಿಷಿ. ಏನಿಲ್ಲ ಅಣ್ಣ, ಇಲ್ಲಿ ನೀಟಾಗಿ ನೆಟ್ವರ್ಕ್ ಸಿಗ್ತಿಲ್ಲ, ಕಲ್ಲಿಗೆ ಎಡವಿದೆ. ಶ್ರೀ ನನ್ನ ಫ್ರೆಂಡ್ ಅಣ್ಣ, ತನುಶ್ರೀ ಅಂತ, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಅವಸರದಿ ಕರೆ ತುಂಡರಿಸಿದಳು. ಶ್ರೀ ಏನಾಯಿತು ನಿಮಗೆ? ನಿಮ್ಮ ಮೇಲೆ ನಂಬಿಕೆಯಿಂದ ತಾನೇ ಒಂದೇ ರೂಮಲ್ಲಿ ಇರೋದು. ಅಣ್ಣನ ಜೊತೆ ಮಾತನಾಡುವಾಗ ಇದೇನು ತರಲೆ ಎಂದು ರೇಗುವಾಗ ಅವಳನ್ನು ಬೆಡ್ ಮೇಲೆ ಉರುಳಿಸಿ, ನಂಬಿಕೆ ಇದೆ ಅಂದರೆ ಅದನ್ನ ಉಳಿಸ್ಕೋತೀನಿ ಕಣೆ. ಈ ಥರ ಚಿಕ್ಕ ಪುಟ್ಟ ರೊಮ್ಯಾನ್ಸ್ಗೆ ಅವಕಾಶ ಕೊಡಲ್ವಾ ಎಂದವ ಅವಳ ನಡುವಿಗೆ ಕಚಗುಳಿ ಇಡಲು ಶ್ರೀ ಸಾಕು ಮಲಗಿ, ನಾನು ಮಲಗುವೆ ಎಂದವಳು ಅತ್ತ ತಿರುಗಿ ಮಲಗಲು ತಾನು ಅವಳ ತಬ್ಬಿ ಮಲಗಿದ. ಆದರೆ ಇದೇ ನೆಮ್ಮದಿ ಇನ್ನೆಷ್ಟು ದಿನ? ಮಾರನೇ ದಿನ ಬೆಳಗ್ಗೆಯೇ ಶ್ರೀಯ ಫೋನ್ ರಿಂಗ್ ಆಯಿತು. ರಿಸೀವ್ ಮಾಡಿ ಬಾಲ್ಕನಿಗೆ ನಡೆದ. ಆ ಹೇಳು, ಇನ್ನೆಷ್ಟು ದಿನ ಎಂದ ಅತ್ತಳಿಂದ. ಇವತ್ತೇ ಬರ್ತೀವಿ ಸರ್, ಎಷ್ಟು ಜನ ಬೇಕು ಎಂದು ಕೇಳಿದರು ಅತ್ತಲಿಂದ. ನಾಲ್ಕು ಜನ ಸಾಕು, ನೋಡೋಕೆ ಪುಂಡರ ಹಾಗೆ ಇರಬೇಕು ಎಂದ. ಹೂಂ ಸರ್, ನಾವು ಹುಟ್ಟು ಪೋಲಿಗಳು, ನಮ್ಮ ಕೆಲಸವೇ ಅದು ಎಂದಾಗ ಒಪ್ಪಿ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಬರ್ತೀವಿ, ಹಾಂ ಆಸಿಡ್ ಬಾಟಲ್ ತನ್ನಿ ಎಂದು ಕರೆ ತುಂಡರಿಸಿದ. ಶ್ರೀ ಮೊಗದಲ್ಲಿ ಎಂದೂ ಇಲ್ಲದ ನಗು. ಅಕ್ಕ, ನಿನ್ನ ಸಾವಿಗೆ ಇಂದು ನ್ಯಾಯ ಸಿಗುತ್ತೆ. ನಿನ್ನ ಆ ಕ್ರೂರ ಸಾವಿಗೆ ಕಾರಣವಾದವರ ಜೀವವನ್ನೇ ನಾನಿವತ್ತು ತೆಗೆಯಲು ಹೊರಟಿದ್ದು ಎಂದು ನಕ್ಕ ತನ್ನಕ್ಕನ ಫೋಟೋ ನೋಡುತ್ತಾ. ಚಾರು ಬೇಗ ಹೇಳು, ನಿಂಗೆ ಸರ್ಪ್ರೈಸ್ ಇದೆ ಎಂದು ಚಾರುವನ್ನ ಎಚ್ಚರಿಸಿದ ರಿಷಿ. ಇನ್ನೂ ಸ್ವಲ್ಪ ಹೊತ್ತು ಎಂದು ತಿರುಗಿದವಳ ಕೆನ್ನೆಗೆ ಮುತ್ತಿಟ್ಟು ಬೇಗ, ಇವತ್ತೇ ಊರಿಗೆ ವಾಪಸ್ ಹೋಗೋಣ ಎಂದಾಗ ಖುಷಿಯಿಂದ ಎದ್ದು ಕುಳಿತಳು. ಹೌದಾ, ನಾನೇ ಕೇಳಬೇಕು ಅಂತಿದ್ದೆ. ನಿನ್ನೆ ಅಣ್ಣನ ಜೊತೆ ಮಾತನಾಡಿದಾಗಿನಿಂದ ಅಣ್ಣನನ್ನು ನೋಡಬೇಕು ಅನಿಸ್ತಿದೆ. I miss him a lot ಎಂದವಳೇ ಬೇಗ ಬೇಗ ತಯಾರಾಗಲು ನಡೆದಳು. ಅವನ ಬೈಕೇರಿ ಬಂದ ಹುಡುಗಿಯ ಕೈ ಹಿಡಿದು ಕರೆದೊಯ್ದ. ಆದರೆ ಈ ಬಾರಿ ಬೇರೆ ದಾರಿಯಿಂದ ಕರೆತಂದಿದ್ದ ಆ ಬೆಟ್ಟಕ್ಕೆ. ಅವಳಿಗೆ ಆ ಜಾಗದ ಗುರುತು ಸಿಗುವಷ್ಟರಲ್ಲಿ ಸಮಯ ಕೈಜಾರಿತ್ತು. ಶ್ರೀ ಮತ್ತೆ ಯಾಕೆ ಇದೇ ಜಾಗಕ್ಕೆ ಕರೆದುಕೊಂಡು ಬಂದ್ರಿ ಎಂದು ಚಾರು ಹಿಂದೆ ತಿರುಗಲು ಅವನು ಅಲ್ಲಿಲ್ಲ. ಶ್ರೀ ನಂಗೆ ಭಯ ಆಗ್ತಿದೆ ಎಂದು ಜೋರಾಗಿ ಕೂಗಿದಳು. ನಾನಿಲ್ವಾ ಚಿನ್ನ ಭಯ ಹೋಗಲಾಡಿಸಲು ಎಂದು ನಕ್ಕನೊಬ್ಬ ದಾಂಡಿಗ. ಅವನ ಜೊತೆ ಮೂವರು. ಯಾರೋ ನೀವು ಎಂದು ಹೆಜ್ಜೆ ಹಿಂದೆ ಇಡುತ್ತಾ ಓಡಿದಳು ಚಾರು. ಆ ದಾಂಡಿಗರೂ ಅವಳ ಹಿಂದೆ. ಇದೇ ಸನ್ನಿವೇಶ. ಅಂದು ನಡೆದ ಸನ್ನಿವೇಶ ಮತ್ತೊಮ್ಮೆ ಮರುಸೃಷ್ಟಿಯಾಗಿತ್ತು ಅಂದು ಆ ಹುಡುಗಿ ಇದ್ದ ಜಾಗದಲ್ಲಿ ಚಾರು. ಇದಿಷ್ಟನ್ನು ನೋಡುತ್ತಾ ನಿಂತಿದ್ದ ಶ್ರೀ. ತನ್ನಕ್ಕನ ಸಾವಿಗೆ ನ್ಯಾಯ ನೀಡುವುದಕ್ಕಾಗಿ ಇನ್ನೊಂದು ಹೆಣ್ಣಿನ ಮಾನದ ಜೊತೆ ಆಟವಾಡಲು ನಿಂತಿದ್ದ. ಕೇವಲ ನೋಡುತ್ತಾ ನಿಲ್ಲಲಿಲ್ಲ ಅವ. ತನಗೆ ಬೇಕಾದಷ್ಟು ಫೋಟೋಗಳನ್ನೂ ತೆಗೆದುಕೊಂಡ. ಯಾರೂ ಮಾಡದ, ಯಾರೂ ಊಹಿಸದ ಕೆಲಸಕ್ಕೆ ಕೈ ಹಾಕಿಬಿಟ್ಟಿದ್ದ. ಚಾರು ತುಂಬಾ ಇಷ್ಟಪಡುತ್ತಿದ್ದ ಶ್ರೀ. ಆದರವನು ಈಗ ಕೇವಲ ಅಕ್ಕನ ಮುದ್ದಿನ ತಮ್ಮ. ಚಾರು ತನ್ನ ಕೈಲಿ ಆದಷ್ಟು ಓಡಿದಳು ತನ್ನ ಮಾನವ ಕಾಪಾಡಿಕೊಳ್ಳಲು. ಆದರೆ ಗಂಡಸಿನ ಸಮಾನ ಆಗದು. ಅದೇ ಜಾಗದಲ್ಲಿ ಕಾಲು ಜಾರಿ ಬಿದ್ದುಬಿಟ್ಟಳು. ಎಷ್ಟು ಓಡ್ತೀಯ ಚಿನ್ನ ಎಂದವ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ. ಏಯ್ ಬಿಡೋ, ನನ್ ಶ್ರೀ ಬಂದ್ರೆ ನೀವ್ಯಾರೂ ಉಳಿಯೋಲ್ಲ ಎಂದು ಕೈ ತೋರಿ ವಾರ್ನ್ ಮಾಡಿದಳು. ಏನ್ ಮಾಡ್ತಾರೆ, ಹೀಗೆ ಮುತ್ತು ಕೊಡ್ತಾನಾ ಎಂದು ಬಲವಂತವಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟ ಒಬ್ಬ.
ಬೇಡ, ನನ್ನಣ್ಣ ಅಪ್ಪನಿಗೆ ಗೊತ್ತಾದ್ರೆ ನೀವು ಬದುಕಿದ್ದು ನರಕ ನೋಡ್ತೀರಾ ಎಂದು ರೋಷದಿ ನುಡಿದು ಕೆಲವೊಂದು ಟ್ರಿಕ್ ಮಾಡಿ ಬಳಸಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದಾಗ ಅವಳ ಕೆನ್ನೆಗೆ ಹೊಡೆದುಬಿಟ್ಟ ದಾಂಡಿಗ. ಮೊದಲೇ ಮೃದು ಹುಡುಗಿಯದು. ಒಂದೇ ಹೊಡೆತಕ್ಕೆ ಹೆದರಿ ಬಿದ್ದು ಬಿಟ್ಟಳು. ಕೆನ್ನೆಯೆಲ್ಲ ಕೆಂಪಾಗಿ ತುಟಿಯಲ್ಲಿ ರಕ್ತವೂ ಬರತೊಡಗಿತ್ತು. ಪ್ಲೀಸ್ ನಂಗೇನು ಮಾಡಬೇಡಿ, ನಾನು ನಾನು ನಿಮ್ಮ ತಂಗಿ ಥರ ಅಲ್ವಾ, ನಾನಿನ್ನೂ ತುಂಬ ಬಾಳಬೇಕು ಪ್ಲೀಸ್ ಎಂದು ಬೇಡಿದಳು. ಅದಾಗಲೇ ಅವಳ ಪೂರ್ತಿ ಶಕ್ತಿ ಕುಂದು ಹೋಗಿತ್ತು. ಏ ಯಾರೋ ನೀವು, ಬಿಡ್ರೋ ನನ್ನ, ಶ್ರೀ ಶ್ರೀ ಬೇಗ ಬನ್ನಿ, ಇವರು ಇವರು ಎಂದು ಬಿಕ್ಕುತ್ತಲೇ ಕೂಗುತ್ತಿದ್ದ ಹುಡುಗಿಯ ಧ್ವನಿ ಪೂರ್ತಿ ಕಾಡಿನ ಮೂಲೆಗೂ ಕೇಳಿದರೂ ಬೇರಾರೂ ಇರಲಿಲ್ಲ ಅವಳಿಗೆ ಸಹಾಯ ಮಾಡಲು. ಸಹಾಯ ಮಾಡಬೇಕಾದವ ಕಲ್ಲಾಗಿದ್ದ. ಶ್ರೀ ನಂಗೆ ಭಯ ಆಗ್ತಿದೆ ಪ್ಲೀಸ್ ಬನ್ನಿ ಎಂದು ಅಳುತ್ತಿದ್ದ ಹುಡುಗಿಯ ದುಪ್ಪಟ್ಟವನ್ನು ಎಳೆದು ಹಾಕಿದವನೊಬ್ಬ. ಅವಳು ಅಲುಗಾಡದಂತೆ ಕಾಲು ಬಿಗಿ ಹಿಡಿದನೊಬ್ಬ. ಅವಳ ಕೈಯನ್ನ ಹಿಡಿದಿದ್ದ ಮಗದೊಬ್ಬ. ಅವಳನ್ನ ಹಾಳು ಮಾಡಲು ತುದಿಗಾಲಿನಲ್ಲಿದ್ದವೊಬ್ಬ ಅವಳ ಮೇಲೆ ಎರಗಿದ. ಅದೆಷ್ಟು ನಾಜೂಕಾಗಿ ಸಾಕಿದ್ದರು ಅವಳ ಮನೆಯವರು. ಯಾರಿಗೂ ಕೆಟ್ಟದ್ದನ್ನ ಬಯಸದ ಹೆಣ್ಣಿನ ಮೇಲೆ ಕ್ರೂರವಾಗಿ ನಡೆದುಕೊಂಡರು ಆ ನಾಲ್ವರು. ಅವಳ ಕೊರಳು, ಕೈ, ಮುಖ, ನಡು ಹೀಗೆ ಅವರಿಚ್ಛೆ ಬಂದ ಜಾಗದಲ್ಲಿ ಗಾಯ ಮಾಡಿದ್ದರು. ಅವರ ಹಿಂಸೆ ಅದೆಷ್ಟು ಕ್ರೂರವಾಗಿತ್ತೆಂದರೆ ಅವರ ಹಿಡಿತದ ಹಿಂಸೆಗೆ ನೋಡ ನೋಡುತ್ತಲೇ ಅವರ ನೋವು ತಾಳದೆ ಪ್ರಜ್ಞೆ ತಪ್ಪಿದ್ದಳು ಚಾರು. ಆ ಪುಟ್ಟ ದೇಹಕ್ಕೆ ಹಿಂದೆಂದೂ ಕಾಣದಷ್ಟು ನೋವು ನೀಡಿದ್ದರು ಆ ನೀಚರು. ತಾನು ಮಾಡುತ್ತಿರುವುದು ತಪ್ಪೆಂದು ತಿಳಿದು ಅವಳ ಸಹಾಯಕ್ಕೆ ಹೋಗದೆ ಸುಮ್ಮನೆ ನಿಂತಿದ್ದ ಶ್ರೀ. ಆ ಸ್ಥಿತಿಯಲ್ಲಿ ತನ್ನಕ್ಕನನ್ನೆದು ಕಂಗಣ್ಣು ಮಾಡಿಕೊಂಡು ನಿಂತಿದ್ದ. ಅವನ ಕಣ್ಣ ಎದುರೇ ಅನಾಚಾರವೊಂದು ನಡೆದೇ ಹೋಗಿತ್ತು. ಚಾರು ಎಂಬ ಮುಗ್ಧ ಹುಡುಗಿಯ ಬದುಕಿನಲ್ಲಿ ಎಲ್ಲವೂ ಮುಗಿದು ಹೋಗಿತ್ತು. ಯಾರೋ ಮಾಡಿದ ತಪ್ಪಿಗೆ, ಇನ್ಯಾರದ್ದೋ ಅನಾಚಾರಕ್ಕೆ, ಮತ್ಯಾರದ್ದೋ ತಪ್ಪು ತಿಳಿಕೆಗೆ, ಮಗದೊಬ್ಬರ ಪ್ರೀತಿಯಾಟಕ್ಕೆ ಬಲಿಯಾಗಿದ್ದು ಏನೂ ಅರಿಯದ ಮುಗ್ಧ ರಾಜಕುಮಾರಿ ಚಾರು. ತಾನು ಪ್ರೀತಿಸಿದವನ ನಂಬಿ ಮನೆಯವರಿಗೆ ಸುಳ್ಳು ಹೇಳಿ ಅವನ ಜೊತೆ ಬಂದರೆ ಅವನು ಕೊಟ್ಟ ಉಡುಗೊರೆ ಜೀವನದಲ್ಲಿ ಮರೆಯಲಾರದಂಥದ್ದು. ಪ್ರಜ್ಞಾಹೀನಳಾಗಿ ಬಿದ್ದಿದ್ದ ಅವಳನ್ನ ನೋಡಿಯೂ ಮರುಗಲಿಲ್ಲ ಅವನ ಮನ. ಆದರೆ ಮುಂದೊಂದು ದಿನ ಅವನ ಈ ನಡತೆಗೆ ತಕ್ಕ ಬೆಲೆ ತೆರಲೇಬೇಕಿತ್ತು. ಚಾರು ಹೋಗಿ ನಾಲ್ಕೇ ದಿನಕ್ಕೆ ಮನೆಯ ಎಲ್ಲರಿಗೂ ಬೋರಾಗಿತ್ತು. ಲವಲವಿಕೆ ಇಲ್ಲದೆ ಖಾಲಿಯಾಗಿತ್ತು ಸೂರ್ಯವಂಶಿ ಮನೆ. ಅಂದು ಮಧ್ಯಾಹ್ನವೇ ಮನೆಗೆ ಬಂದಿದ್ದ ರಿಷಿ ತನ್ನಮ್ಮನ ಮಡಿಲಲ್ಲಿ ತಲೆಯಿಟ್ಟು, ಅಮ್ಮ ಯಾಕೋ ಒಂಥರ ಭಯ ಆಗ್ತಿದೆ ಅಮ್ಮ, ಚಾರು ಫೋನ್ ಎತ್ತುತ್ತಿಲ್ಲ, ಅವಳಿಗೇನಾದರೂ ಆದರೆ ನಾನಂತೂ ಬದುಕೋದಿಲ್ಲ ಅಮ್ಮ ಎಂದು ತನ್ನಮ್ಮನ ಮುಂದೆ ನುಡಿಯುತ್ತಿದ್ದಾನೆ ರಿಷಿ. ಏನೂ ಅರಿಯದ ಕಳವಳ ಮನದಲ್ಲಿ. ಏನೂ ಆಗಲ್ಲ ಕಣೋ, ಫ್ರೆಂಡ್ಸ್ ಜೊತೆ ಹೋಗ್ತೀನಿ ಅಂತ ಹೇಳಿದ್ಲು ಅಲ್ವಾ, ಬರ್ತಾಳೆ ಬಿಡು ಎಂದು ಸಮಾಧಾನ ಮಾಡಿದರು. ಅವರಿಗೂ ಭಯ ಕಾಡುತ್ತಿತ್ತು, ಮನದಲ್ಲಿ ಅರಿಯದ ಸಂಕಟ. ಇಲ್ಲ ಅಮ್ಮ, ಬೆಳಗ್ಗಿಂದ ಏನೋ ಸಂಕಟ, ನನಗೆ ಆಗ್ತಿಲ್ಲ ಎಂದು ರಿಷಿ ಹೇಳುವುದಕ್ಕೂ ದೇವರ ಮನೆ ದೀಪ ನಂದಿ ಹೋಗಿತ್ತು. ಅದನ್ನು ಗಮನಿಸಿದ್ದು ಮಾತ್ರ ಧರಣಿಯವರು.
ಏನಾಗಲ್ಲ ಬ್ರೋ, ಸಂಜೆ ಅಪ್ಪ ಬರಲಿ ನೋಡುವ ಎಂದು ಅಣ್ಣನಿಗೆ ಸಮಾಧಾನ ಮಾಡಿದ ಚಿರು. ಎಲ್ಲರೂ ಸಂಜೆ ಯತೀಶ್ಚಂದ್ರ ಬರುವುದನ್ನೇ ಕಾಯುತ್ತಿದ್ದರು. ಧರಣಿ ದೇವರ ದೀಪ ಹಚ್ಚಿ ಕೈ ಮುಗಿದು ಅಲ್ಲೇ ಕುಳಿತು ಬಿಟ್ಟಿದ್ದರು. ಅವರು ಬಂದ ತಕ್ಷಣ ಚಿಕ್ಕಪ್ಪ ಅವಳು ಶಿವಮೊಗ್ಗಕ್ಕೆ ಹೋಗ್ತೀನಿ ಅಂತ ಹೇಳಿದ್ಲು, ಆ ಬೆಟ್ಟಕ್ಕೆ ಹೋಗಿ ಬರೋಣ ಎಂದ ರಿಷಿ ಮಾತಿಗೆ ಇರು ನಾನು ತಯಾರಾಗಿ ಬರುವೆ ಎಂದು ಹೊರಟ ಯತೀಶ್ಚಂದ್ರ ಫೋನ್ಗೆ ಕೆಲವೊಂದು ಫೋಟೋ ಬಂದು ಬಿದ್ದವು. ಅವುಗಳನ್ನು ನೋಡಿದ್ದೇ ಆ ಮನೆಯಲ್ಲಿ ಎಲ್ಲರೂ ಸ್ತಬ್ಧ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.